ನನ್ನ ಹೆಸರು ಚಂದ್ರಕಾಂತ್ ಸಂಗೂರ್ ಅಂತ. ನಮ್ಮ ಊರು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಸಂಗೂರು, ಒಂದು ಚಿಕ್ಕ ಗ್ರಾಮ ಅದು. ಅಲ್ಲಿ ನಮ್ಮದು 93 ಎಕರೆ ಜಮೀನಿದೆ. ಅದರಲ್ಲಿ ಕಳೆದ 28 ವರ್ಷಗಳಿಂದ ನಾವು ನಮ್ಮ ಜಮೀನಿನಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನಾಗಲಿ ಕ್ರಿಮಿನಾಶಕಗಳನ್ನಾಗಲಿ ಈವರೆಗೂ ಬಳಕೆ ಮಾಡಿಲ್ಲ. ನಮ್ಮ ಮನೆಯಲ್ಲಿ ಸುಮಾರು 85 ದೇಶಿ ಆಕಳುಗಳು ಮತ್ತು ಎತ್ತುಗಳು ಮತ್ತು ಎಮ್ಮೆಗಳು ಇದ್ದಾವೆ. ಅದರದ್ದೇ ಗೊಬ್ಬರಗಳನ್ನು ನಮ್ಮ ಜಮೀನಿಗೆ ಬಳಕೆ ಮಾಡ್ತೀವಿ. ಅದನ್ನು ನಾವು ಒಂದು ಗೋಶಾಲೆಯಾಗಿ ರಿಜಿಸ್ಟ್ರೇಷನ್ ಮಾಡಿದ್ವಿ 2018ರಲ್ಲಿ. ಗೋಶಾಲೆಯಲ್ಲಿ ಏನು ಬೆನಿಫಿಟ್ ಆಗುತ್ತೆ ಅಂತಂದರೆ, ಯಾರು 50ಕ್ಕಿಂತ ಹೆಚ್ಚಿಗೆ ಮತ್ತು 200ಕ್ಕಿಂತ ಕಡಿಮೆ ದೇಶಿ ಆಕಳುಗಳು ಎತ್ತುಗಳು ಇದನ್ನು ಕಟ್ಟಿದ್ದಾರೆ, ಅದಕ್ಕೆ ಟ್ರಸ್ಟ್ ಆ್ಯಕ್ಟಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿದರೆ ಸರ್ಕಾರ ಪ್ರತಿ ದಿವಸ ಪ್ರತಿ ಜಾನುವಾರಿಗೆ 17 ರೂಪಾಯಿ 50 ಪೈಸೆ ಅಂತ ಟಿಲ್ ಲೈಫ್ ಟೈಮ್ವರೆಗೂ ಕೊಡ್ತಾರೆ. ಎಲ್ಲಿವರೆಗೂ 50ಕ್ಕಿಂತ ಕಡಿಮೆ ಆದರೆ ಕೊಡಲ್ಲ, 50ಕ್ಕಿಂತ ಜಾಸ್ತಿ ಆದರೆ ಕೊಡ್ತಾರೆ. ಈ ಥರದ್ದು ಒಂದು ಈ ಸ್ಕೀಮಲ್ಲಿ ಅದನ್ನು ನಾವು ಮಾಡಿದ್ವಿ. ನಮ್ಮ ಮನೆಯಲ್ಲಿ ಮೊದಲಿಂದನೂ ಅಷ್ಟು ದನಗಳ ಈ ಜಾನುವಾರು ಇದ್ದವು, ಅದನ್ನೇ ಬಳಕೆ ಮಾಡ್ತಾಯಿದ್ರು. ಆದರೆ ಆ ಸ್ಕೀಮ್ ಬಂದ ಮೇಲೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡು ಆ ಸ್ಕೀಮನ್ನ ಆ ನಂತರ ಮಾಡಿದ್ವಿ. ಈಗ ನಾವು ಆ 93 ಎಕರೆ ಜಮೀನಲ್ಲಿ 60 ಎಕರೆ ಜಮೀನು ಸುಮಾರು 60 ಎಕರೆ ಜಮೀನು ಬರೀ ಸಿರಿಧಾನ್ಯಗಳನ್ನೇ ಬೆಳಿತೀವಿ. ಸಿರಿಧಾನ್ಯಗಳಂದರೆ ನವಣೆ, ಸಾಮೆ, ಊದ್ಲು, ಹಾರ್ಕ, ಕೊರಲೆ, ಬರಗು ಇವನ್ನು ಬೆಳಿತೀವಿ. ಉಳಿದಿದ್ದನ್ನು ಬೇರೆ ಬೆಳೆ ಬೆಳಿತೀವಿ. ಬೇರೆ ಬೆಳೆ ಅಂತಂದರೆ ಒಂದು 10 ಎಕರೆ ಇವು ಜಾನುವಾರುಗಳಿಗೆ ಮೇವಿಗಾಗಿ, ಒಂದು 10 ಎಕರೆ ಮೇಯೋದಕ್ಕಾಗಿ ಈ ಥರ ಬೆಳೀತಾ ಇದ್ದೀವಿ. ಇದನ್ನು ನಾವು ಈ ಗ್ರಾಹಕರು ಯಾವ ಥರ ಅಪೇಕ್ಷೆ ಪಡ್ತಾರೆ ಅಂತಂದರೆ ವಿಷಮುಕ್ತ ಆಹಾರ ಕೇಳ್ತಿದ್ದಾರೆ ಎಲ್ಲ. ಈಗ ಬೇರೆ ಬೇರೆ ಎಲ್ಲರಿಗೂ ಏನಾಗಿದೆ ಅಂತಂದರೆ ಕೆಮಿಕಲ್ ಫುಡ್ ಕೆಮಿಕಲ್ಲಿಂದ ಬೆಳೆದಂಥ ಆಹಾರ ಜನರಿಗೆ ಅದು ರೋಗ ಬರುತ್ತೆ ಅಂದ್ಬಿಟ್ಟು ಗ್ರಾಹಕರು, ಒಳ್ಳೆ ಗ್ರಾಹಕರು ಏನು ಕೇಳ್ತಾರೆ ಅಂದರೆ ವಿಷಮುಕ್ತ ಆಹಾರ ಕೇಳ್ತಿದ್ದಾರೆ. ವಿಷಮುಕ್ತ ಆಹಾರ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾರೆ. ಈಗ ಈ ಥರ ಹುಡುಕ್ತಾ ಇರ್ಬೇಕಾದ್ರೆ IT ಕಂಪ್ನಿಯವರು ಅದೇ ಥರದ್ದು ಯಾರು ರೈತರನ್ನ ಅಂತ ಹೇಳಿ ಐಡೆಂಟಿಫೈ ಮಾಡಿಬಿಟ್ಟು ಯಾರು ಆ ಥರ ಬೆಳೀತಾರೆ, ಯಾರು ಆ ಥರ ತೊಗರಿ ಬೆಳೀತಾರೆ, ಕಡಲೆ ಬೆಳೀತಾರೆ, ಆಹಾರ ಧಾನ್ಯಗಳನ್ನ ಬೆಳೀತಾರೆ, ಭತ್ತ ಬೆಳೀತಾರೆ, ಈ ಥರ ಐಡೆಂಟಿಫೈ ಮಾಡಿ ಕೆಲವು ರೈತರನ್ನೆಲ್ಲ ಸೇರಿಸಿ ಇದನ್ನು ಮಾಡಿದರು. ಆ ಟೈಮಲ್ಲಿ ನಾವು ಆ ಟೈಮಲ್ಲಿ 2015ಕ್ಕಿಂತ ಮುಂಚೆ ತೊಗರಿ ಇತ್ತು ನಮ್ಮಲ್ಲಿ 40 ಕ್ವಿಂಟಲ್ಲು. ಆ ಟೈಮಲ್ಲಿ ರೇಟು ಅದ್ರದ್ದು 4,000 ರೂಪಾಯಿ ಇತ್ತು. ಕೆಮಿಕಲ್ ಫ್ರೀ ಅಂದಿದ್ದಕ್ಕೆ ಆ ರೇಟನ್ನು 40 ರೂಪಾಯಿ ಇದ್ದದನ್ನು 200 ರೂಪಾಯಿ ಕೊಟ್ಟು ತೊಗೊಂಡ್ರು ಅವರು. ಇದು ನಮಗೆ ಏನು ಅನ್ನಿಸ್ತು ಅಂದರೆ ಆ ಟೈಮಲ್ಲಿ, ಇಲ್ಲ ಇದನ್ನು ಕೆಮಿಕಲ್ ಫ್ರೀಯಾಗಿ ಬೆಳೆದ್ರೆ ನಮಗೆ ಮಾರುಕಟ್ಟೆ ಇದೆ ಅಂತಂದು ತಿಳ್ಕೊಂಡು ನಾವು ಅದನ್ನು ಮಾಡಿದ್ವಿ. ಆಗ 2015-16ರಲ್ಲಿ ಅವರು IT ಕಂಪ್ನಿಯಲ್ಲಿ ಕೆಲಸ ಮಾಡೋರು ನಮಗೆ ಸಿರಿಧಾನ್ಯಗಳನ್ನು ಬೆಳೀರಿ, ಅದರಲ್ಲಿ ಫೈಬರ್ ಕಂಟೆಂಟ್ ಎಲ್ಲ ಜಾಸ್ತಿ ಇದೆ, ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಇದೆ, ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇದೆ, ಆರೋಗ್ಯಕ್ಕೆ ಒಳ್ಳೆಯದು, ಅದು ನಮಗೆ ನೀವು ಬೆಳೆದು ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿದರು. ಆಗ ನಾವು ನಮ್ಮಲ್ಲಿ ನವಣೆ ಮತ್ತು ಸಾಮೆ ಜಾಸ್ತಿ ಬೆಳೀತಾಯಿದ್ರು. ಇತ್ತೀಚೆಗೆ ಹಸಿರು ಕ್ರಾಂತಿ 65ನೇ ಇಸ್ವಿ ನಂತರ ಏನಾಯಿತು ಅಂದರೆ ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಎಲ್ಲರೂ ಕೆಮಿಕಲ್ಗೆ ಹೋಗ್ಬಿಟ್ಟಿದ್ರು. ಅವರು ಹೇಳಿದರು, ಹೇಳಿದ ಮೇಲೆ ನಾವು ಒಳ್ಳೆ ಬೆಲೆ ಕೊಡ್ತೀವಿ, ನಿಮಗೆ ಲಾಸ್ ಆಗದಂಗೆ ನಾವು ಅದನ್ನು ಮ್ಯಾನೇಜ್ ಮಾಡ್ತೀವಿ, ನೀವೇನು ರೇಟ್ ಹೇಳ್ತೀರೋ ಆ ರೇಟಿಗೆ ತೊಗೊಳ್ತೀವಿ, ನೀವು ಬಂದಿರೋ ಖರ್ಚು ಎಲ್ಲ ನಾವು ಬೆಂಗಳೂರಿಗೆ ತಂದು ಕೊಟ್ಟರೆ ನಾವೆಲ್ಲ ಅದನ್ನೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಅದಕ್ಕೆ ನಾವೇನು ಮಾಡಿದೆ ಅಂತಂದರೆ ಫಸ್ಟು ಅದನ್ನು 2015-16ರಲ್ಲಿ ಹಾಕಿದೆ. ಹಾಕಿದ ತಕ್ಷಣ ಜನ ನಮಗೆ ಎಲ್ಲ ಸುತ್ತಮುತ್ತಲು ಹೋಗೋರೆಲ್ಲ ನಮಗೆ ತಲೆನೇ ಕೆಟ್ಟೋಗಿದೆ ಅನ್ನೋ ಮಾತನ್ನು ಮಾತಾಡಿದರು. ಆಮೇಲೆ ಆ ರೈತರನ್ನ ಅಲ್ಲಿ ಮಾರಾಟಕ್ಕೆ ಹೋದಾಗ ನಮ್ಮ ಜೊತೆ ಒಬ್ಬರನ್ನ ಕರ್ಕೊಂಡು ಹೋಗಿ ಈ ಬೆಲೆ ಕೊಡ್ತಾ ಇದ್ದಾರೆ ಇವರು, ಜಾಸ್ತಿ ಕೊಡ್ತಾ ಇದ್ದಾರೆ ಕೆಮಿಕಲ್ ಫ್ರೀ ಇರೋದಕ್ಕೆ ಅಂತಂದು ಹೇಳಿದ್ದಕ್ಕೆ ಆ ರೈತರನ್ನು ಒಬ್ಬೊಬ್ಬರನ್ನೇ ಸೇರಿಸಿ ಇದನ್ನು ಮಾಡಿದ್ವಿ. ಕೊನೆಗೆ ಎಲ್ಲಿಗೆ ಬಂತಪ್ಪ ಅಂತಂದರೆ ಅದನ್ನು ನಾವು ಮತ್ತೆ ಒಂದು ಬೇರೆ ಬೇರೆ ಕಸ್ಟಮರಿಗೆ ಕೊಡ್ತಾ ಹೋದ್ವಿ. IT ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ನಾವು ಸಪ್ಲೈ ಮಾಡ್ತಿದ್ದೀವಿ ಅಂತಂದರೆ ಅವರು ಆಟೋಮೆಟಿಕ್ಕಾಗಿ ಇಡೀ ಜಗತ್ತಿನ ತುಂಬ ಎಲ್ಲ ಅವ್ರದ್ದು ಪ್ರಚಾರ ಕೊಡ್ತಾರೆ, ಈ ಥರ ರೈತರು ಈ ಥರ ಹಿಂಗೆ ಮಾಡ್ತಾರೆ ಅಂತ. ಆ ಪ್ರಚಾರದ ಸಂಬಂಧ ಏನಾಯಿತು, ಒಬ್ಬರು ಹೈದರಾಬಾದ್ನವರು ನಮ್ಮಿಂದ ಸಿರಿಧಾನ್ಯಗಳನ್ನ ತೊಗೊಂಡು ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಚಿಕ್ಕ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆ ಟೈಮಲ್ಲಿ ನಾವು ಏನು ರೇಟ್ ನೀವು ಏನು ರೇಟ್ ಹೇಳ್ತೀರೋ ಆ ರೇಟ್ ಕೊಡ್ತೀವಿ ಅಂತ ಹೇಳಿದರು. ಕೊನೆಗೆ ಅವ್ರು ಏನು ಹೇಳಿದ್ರು ಅಂದರೆ, ಯಾವುದೋ ಇಂಪೋರ್ಟಿಂಗ್ ಕಂಪ್ನಿ ಬೇರೆ ದೇಶದವ್ರು ತೊಗೊಳ್ತಾರಲ್ಲ, ನೀವು ಎಲ್ಲಿಂದ ಅದನ್ನು ಸೋರ್ಸ್ ಮಾಡ್ತೀರಿ, ಎಲ್ಲಿಂದ ಯಾವ ರೈತರಿಂದ ತೊಗೊತೀರಿ, ಯಾವ ಇದರಿಂದ ತೊಗೊತೀರಿ ಅಂತ ಹೇಳಿದಾಗ ಅವು ನಮಗೆ ಕಂಪ್ನಿ ಆ್ಯಕ್ಟಲ್ಲಿ ಮಾಡಿದರೆ ಅನುಕೂಲ ಆಗುತ್ತೆ ಅಂತಂದು ಹೇಳಿದರು ನಮಗೆ ಹೈದರಾಬಾದ್ ಕಸ್ಟಮರು. ಅವಾಗ ನಾವೇನು ಮಾಡಿದ್ವಿ ಅಂದರೆ, ನಾವೇ ರೈತರು, ಈ ಸಿರಿಧಾನ್ಯ ಬೆಳೆಯಂಥ ರೈತರೇ ಎಲ್ಲರೂ ಸೇರಿಬಿಟ್ಟು ಯಾವುದೇ ಸರ್ಕಾರದ ನೆರವಿಲ್ಲದೆ, ನಬಾರ್ಡ್ ನೆರವಿಲ್ಲದೆ ನಾವೇ Bhusiri millets farmers producer company ಅಂತ ರಿಜಿಸ್ಟ್ರೇಷನ್ ಮಾಡಿದ್ವಿ, ಸ್ವಂತ ಯಾವುದು ಸಪೋರ್ಟ್ ಇಲ್ದೇನೆ. ಇದು 2019ರಲ್ಲಿ ಮಾಡಿದ್ವಿ. ಆಮೇಲೆ 2019ರ 20ನೇ ಇಸ್ವಿಗೆ ಮಾರ್ಚಲ್ಲಿ 6 ತಿಂಗಳ ನಂತರ ನಮಗೆ ನಬಾರ್ಡ್ನವರು ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ನಿಮ್ಮ FPOಗೆ ಅಂದ್ಬಿಟ್ಟು FPOಗೆ ಸಪೋರ್ಟ್ ಮಾಡಿದರು. ಈಗ ಸುಮಾರು 5 ವರ್ಷ ಆಯಿತು. 5 ವರ್ಷ ಆದರೂ ಸಹಿತ ನಾವು ಗ್ರ್ಯಾಂಟನ್ನು 2 ವರ್ಷ ತೊಗೊಂಡಿದ್ವಿ. 3ನೇ ವರ್ಷ ಆಗಲಿ, 4ನೇ ವರ್ಷ ಆಗಲಿ, 5ನೇ ವರ್ಷ ಆಗಲಿ ನಮಗೆ ಗ್ರ್ಯಾಂಟ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ. ಯಾಕೆ ಅಂತಂದರೆ ನಾವೀಗ ಎಷ್ಟು ಮಾಡಿದ್ದೀವಿ ಅಂತಂದರೆ ಆ ಸಿರಿಧಾನ್ಯಗಳನ್ನ ಈಗ ಭಾರತದಾದ್ಯಂತ ಎಲ್ಲ ರೈತರಿಗೂ ಉಚಿತವಾಗಿ ಬೀಜಗಳನ್ನ ಕೊಡ್ತೀವಿ. ನವಣೆ, ಸಾಮೆ, ಊದ್ಲು, ಹಾರ್ಕ, ಕೊರ್ಲೆ. ನಾವು ಕೊಟ್ಟಿರೋ ಬೀಜನ ಯಾಕೆ ಫ್ರೀಯಾಗಿ ಕೊಡ್ತೀವಿ ಅಂತಂದರೆ, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಒಂದು ಚರ್ಚೆ ಆಯಿತು, ಬೀಜಗಳನ್ನ ದುಡ್ಡಿಗೆ ಮಾರಬೇಕೋ ಅಥವಾ ಫ್ರೀಯಾಗಿ ಕೊಡಬೇಕೋ, ಉಚಿತವಾಗಿ ಕೊಡಬೇಕೋ ರೈತರಿಗೆ ಅಂತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಅದರಲ್ಲಿ ನಮ್ಮ ಒಬ್ಬ ಡೈರೆಕ್ಟರ್ ಹೇಳಿದರು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬೀಜಗಳನ್ನ ಮಾರಾಟ ಮಾಡಬಾರ್ದು, ಅದನ್ನು ಉಚಿತವಾಗೇ ಕೊಡಬೇಕು, ಅದನ್ನು ಹಂಚಬೇಕೇ ಹೊರತು ಮಾರಾಟ ಮಾಡಬಾರ್ದು ಅಂತಂದರು. ಅದಕ್ಕೆ ನಾವು ಆ ಪದ್ಧತಿನ ಇವತ್ತಿಗೂ ಅನುಸರಿಸ್ಕೊಂಡು ಬರ್ತಾ ಇದ್ದೀವಿ. ಆ ಬೀಜಗಳನ್ನ ಉಚಿತವಾಗಿ ಅವ್ರಿಗೆ ಕೊಟ್ಟ ಮೇಲೆ ಅದನ್ನು ಯಾವ ಥರ ಬೆಳೆಯೋದು, ಯಾವ ಟೈಮಲ್ಲಿ ಹಾಕಬೇಕು, ಯಾವ ಯಾವ ಏರಿಯಾದಲ್ಲಿ ಯಾವ್ಯಾವ ಥರ ಹಾಕಬೇಕು ಅಂದ್ಬಿಟ್ಟು ಅದನ್ನು ಹೇಳ್ತೀವಿ. ಹೇಳಿದ ಮೇಲೆ ಹಾರ್ವೆಸ್ಟ್ ಆದಮೇಲೆ ಅವ್ರ ಮನೇಲಿ ಇಟ್ಕೊಂಡ್ಬೇಕು, ಒಣಗಿಸಿ ಮನೇಲಿ ಇಟ್ಕೊಂಡ್ಮೇಲೆ ನಾವೇ ಅಲ್ಲಿಂದ ಕಂಪ್ನಿಯಿಂದನೇ ಅಲ್ಲಿ ಗಾಡಿ ಕಳಿಸಿ ಅಲ್ಲಿ ತೊಗೊಂಬಂದು ವೇರ್ ಹೌಸಲ್ಲಿ ಡಿಫ್ರೆಂಟ್ ಬೇರೆ ಬೇರೆ ಕಡೆ ವೇರ್ ಹೌಸು, ನಮ್ಮಲ್ಲಿ ಶಿಗ್ಗಾಂವಲ್ಲಿ ಶಿಗ್ಗಾಂವ್ ವೇರ್ ಹೌಸು, ಸವಣೂರು ಇದ್ದರೆ ಸವಣೂರು, ಹಾನಗಲ್, ಈ ಥರ ಬೇರೆ ಬೇರೆ ನಮ್ಮ ಭಾಗದಲ್ಲಿ ಎಲ್ಲೆಲ್ಲಿ ಆಯಾ ತಾಲೂಕಲ್ಲಿ ವೇರ್ ಹೌಸ್ ಇರುತ್ತಲ್ಲ, ಸ್ಟೇಟ್ ವೇರ್ ಹೌಸ್ ಕಾರ್ಪೊರೇಷನ್ ಅಲ್ಲಿ ಇಡ್ತೀವಿ. ಇಟ್ಟಾದಮೇಲೆ ಅದನ್ನು ಒಂದು ಪ್ರೊಸೆಸ್, ನಮ್ಮ ಒಬ್ಬರು ಡೈರೆಕ್ಟ್ರು ಪ್ರೊಸೆಸಿಂಗ್ ಪ್ಲ್ಯಾಂಟ್ ಇದೆ, ಅದನ್ನು ಅಪ್ಗ್ರೇಡ್ ಮಾಡಿದ್ವಿ ನಾವೀಗ. ಅದನ್ನು ಮಾಡಿ ಅಲ್ಲಿ ಪ್ರೊಸೆಸ್ ಮಾಡಿ ಪ್ಯಾಕ್ ಮಾಡಿ, ಅದನ್ನು ಈಗ ಅನ್ಪಾಲಿಶ್ಡ್ ಅದು ಪ್ಯಾಕ್ ಮಾಡಿ ಈಗ ಭಾರತದ 22 ರಾಜ್ಯಗಳಿಗೆ, 2 ಕೇಂದ್ರಾಡಳಿತ ಪ್ರದೇಶಗಳಿಗೆ ನೇರವಾಗಿ ಗ್ರಾಹಕರಿಗೆ ಕೊಡ್ತೀವಿ. ಯಾಕೆ ನೇರವಾಗಿ ಕೊಡ್ತೀವಿ ಅಂದರೆ, ಈಗ ನಾವು ಬೆಳೆದಿದ್ದ ಪ್ರಾಡಕ್ಟ್ ಏನು ಕೃಷಿ ಉತ್ಪನ್ನ ಇದು ಇರುತ್ತಲ್ಲ ಸಿರಿಧಾನ್ಯಗಳನ್ನ, ಅದನ್ನ ಮಾರ್ಕೆಟ್ಗೆ ಹೋಗಿ ಕೊಟ್ಟರೆ ಭಾರಿ ಕಡಿಮೆ ರೇಟಿಗೆ ಕೇಳ್ತಾರೆ. ಅದು ತುಂಬ ಕಡಿಮೆ ರೇಟಿಗೆ ಕೇಳ್ತಾರೆ ಅಲ್ಲಿ, ಅದು ಇದು ಕಟಿಂಗ್ ಅದು ಇದು ಅಂತಾರೆ. ಆಮೇಲೆ ರೈತರಿಗೆ ಅಲ್ಲಿ ಹೋಗಿ ಕೊಟ್ಟರೆ ಹೋಗೋ ಖರ್ಚು ಬೇರೆ ಕೊಡ್ಬೇಕು ಮಾರೋದಕ್ಕೆ, ಇದೆಲ್ಲ ಖರ್ಚೆಲ್ಲ ಇದೆ ಅಂದ್ಬಿಟ್ಟು ಇದು ಮಾಡಿದ್ವಿ. ನಾವು ಡೈರೆಕ್ಟ್ ಗ್ರಾಹಕರಿಗೆ ಕೊಟ್ಟರೆ ಏನಾಗುತ್ತೆ ಅಂದರೆ ಹೆಚ್ಚಿನ ಬೆಲೆ ಸಿಗುತ್ತೆ, ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನಾವು ಇದನ್ನ ಕೊಡೋದಕ್ಕೆ ಯಾವ ಥರ ಮಾಡಿದ್ವಿ ಪ್ಲ್ಯಾನ್ ಅಂತಂದರೆ, ಕರ್ನಾಟಕದಲ್ಲಿ ಯಾರಿಗೆ ಕಳಿಸಿದ್ರು 7 ರೂಪಾಯಿ ಕೆಜಿ ನಮ್ಮ ಮಿಲೆಟ್ ರೇಟು ಪ್ಲಸ್ 7 ರೂಪಾಯಿ ಕೆ ಜಿಗೆ ಅವ್ರ ಮನೆಗೆ ಡೆಲಿವರಿ ಆಗ್ಬಿಡುತ್ತೆ ಒಂದು ದಿವಸ ಅಥವಾ 2 ದಿವಸದಲ್ಲೇ. ಆ ಥರ ಪಕ್ಕದ ರಾಜ್ಯಗಳಿಗೆ 12 ರೂಪಾಯಿ ಕೆ ಜಿಗೆ ಡೆಲಿವರಿ ಆಗುತ್ತೆ. ಬೇರೆ ರಾಜ್ಯಗಳಿಗೆ 40ರಿಂದ 50 ರೂಪಾಯಿ ಈ ಥರ ಒಂದು ಕೊರಿಯರ್ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ. ಆ ಥರ ಪ್ರತಿ ದಿವಸನೂ ನೂರಾರು ಜನರಿಗೆ ಆ ಥರ ಒಂದು ಕಳಿಸೋವಂಥ ವ್ಯವಸ್ಥೆ ಮಾಡಿದ್ವಿ. ಇದಲ್ಲದೆ ಇದೆಲ್ಲ ಗೊತ್ತಾದ್ಮೇಲೆ ನೇರವಾಗಿ ಗ್ರಾಹಕರ ಜೊತೆಗೆ ಬೇರೆ ದೇಶದಲ್ಲಿರೋ ಗ್ರಾಹಕರ ಜೊತೆಗೆ ಸಂಪರ್ಕಕ್ಕೆ ಬಂದ್ವಿ. ಆಗೇನಾಯಿತು ಅಂತಂದರೆ ಅಲ್ಲಿ ಕಳಿಸೋದಕ್ಕೆ ಕೆಲವು ಎಲ್ಲ ಎಕ್ಸ್ಪೋರ್ಟ್ ಇದು ನಾರ್ಮ್ಸ್ ಎಲ್ಲ ಬಂತು, ಅದಕ್ಕೆ ಪ್ಯಾಕಿಂಗ್ ಸಿಸ್ಟಮ್ ಎಲ್ಲ ಬೇರೆ ಬಂತು. ಅದನ್ನು ವ್ಯಾಕ್ಯೂಮ್ ಪ್ಯಾಕಿಂಗ್ ಮಾಡಿ ಈಗ ಪ್ರೆಸೆಂಟ್ಗೆ ಈಗ ಅಮೇರಿಕದ ಗ್ರಾಹಕರಿಗೆ, ಇಂಗ್ಲೆಂಡು, ವೆಸ್ಟ್ ಜರ್ಮನಿ ಮತ್ತು ನ್ಯೂಜಿಲೆಂಡ್ ಗ್ರಾಹಕರಿಗೆ ನೇರವಾಗಿ ನಮ್ಮಲ್ಲಿಂದನೇ ಕಳಿಸ್ತೀವಿ. ಅದಕ್ಕೆ ಜಾಸ್ತಿ ರಿಸ್ಟ್ರಿಕ್ಷನ್ ಇಲ್ಲ. ಅದು 100, 120 ರೂಪಾಯಿ, 150 ರೂಪಾಯಿ ಮಿಲೆಟ್ ರೇಟ್ ಇದ್ದರೆ, ನಮ್ಮಲ್ಲಿದು ಇದು ರೇಟ್ ಇದ್ದರೆ 800ರಿಂದ 900 ರೂಪಾಯಿ ಅವರು ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ 1 kgಗೆ. ಚಾರ್ಜ್ ಅಷ್ಟು ಚಾರ್ಜ್ ಮಾಡಿದ್ರು ಸಹಿತ ಅದನ್ನು ತೊಗೊಳ್ತಾರೆ. ಇದರೆಲ್ಲ ಅನ್ಪಾಲಿಶ್ಡ್ ಮಿಲೆಟ್, ಅನ್ಪಾಲಿಶ್ಡ್ ಆಗಿರಬೇಕು. ಇದು ಮಿಲೆಟ್ಸಲ್ಲಿ 3 ಥರ, ಒಂದು ಪಾಸಿಟಿವ್ ಮಿಲೆಟು, ಒಂದು ನ್ಯೂಟ್ರಲ್ ಮಿಲೆಟು, ಒಂದು ನೆಗೆಟಿವ್ ಮಿಲೆಟ್ ಅಂತ. ಪಾಸಿಟಿವ್ ಮಿಲೆಟ್ ಅಂದರೆ ಇದರಲ್ಲಿ ನವಣೆ, ಸಾಮೆ, ಊದಲು, ಹಾರ್ಕ, ಕೊರಲೆ. ಇದರಲ್ಲಿ ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. ಫೈಬರ್ ಮೇಲೆ ಇದನ್ನ ವರ್ಗೀಕರಣ ಮಾಡಿದ್ದಾರೆ. ಫೈಬರ್ ನವಣೆಯಲ್ಲಿ 8 ಇರುತ್ತೆ, ಸಾಮೆನಲ್ಲಿ 7.6 ಇರುತ್ತೆ, ಊದಲದಲ್ಲಿ 9.8 ಇರುತ್ತೆ, ಹಾರ್ಕದಲ್ಲಿ 9 ಇರುತ್ತೆ, ಕೊರಲೆಯಲ್ಲಿ 12.5 ಇರುತ್ತೆ. ಕೊರಲೆಯಲ್ಲಿ 12.5 ಹೈಯೆಸ್ಟ್ ಫೈಬರ್ ಇರುತ್ತೆ ಇದರಲ್ಲಿ. ಹೈಯೆಸ್ಟ್ ಫೈಬರ್ ಇರುತ್ತೆ. ಆಮೇಲೆ ಇದ್ರದ್ದು ಮೇವು ಬೆಳೆದಾದ್ಮೇಲೆ ಮೇವು ಇರುತ್ತಲ್ಲ, ಮೇವು ಸಹಿತ ದನಗಳಿಗೆ ಎತ್ತು ಎಮ್ಮೆಗಳಿಗೆ ಭಾರಿ ರುಚಿಯಾಗಿರುತ್ತೆ ಮತ್ತು ಇದೂ ಚೆನ್ನಾಗಿರುತ್ತೆ ಅದು. ಇತ್ತೀಚೆಗೆ ಒಂದು 2-3 ವರ್ಷದ ಹಿಂದೆ ಚರ್ಮಗಂಟು ರೋಗ ಬಂದಿತ್ತು, ಗೊತ್ತಿರ್ಬೋದು. ಚರ್ಮಗಂಟ ರೋಗ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ದನಗಳು ಕರ್ನಾಟಕದಲ್ಲಿ ಸತ್ತೋಗ್ಬಿಟ್ವು. ಅವಕ್ಕೆಲ್ಲ ವ್ಯಾಕ್ಸಿನ್ ಕೊಟ್ಟರು. ಆದರೆ ಏನಾಯಿತು ಅಂತಂದರೆ ನಮ್ಮ ಗ್ರಾಮದಲ್ಲಿ ಎಲ್ಲ ದನಗಳಿಗೂ ವ್ಯಾಕ್ಸಿನ್ ಕೊಟ್ಟರು. ಆದರೆ ನಮ್ಮ ಜಾಸ್ತಿ ಇದೆ ಅಂದ್ಬಿಟ್ಟು ಗೌರ್ಮೆಂಟ್ ಸಪ್ಲೈ ಯಾವ ಥರ ಇರುತ್ತೆ ಅಂದರೆ 50% 60% ಕೊಟ್ಟಿರ್ತಾರೆ, ಸಪ್ಲೈ ಮಾಡಿರ್ತಾರೆ. ಅದಕ್ಕೆ ನಮಗೆ ಯಾವುದಕ್ಕೂ ಕೊಡಲಿಲ್ಲ, ವ್ಯಾಕ್ಸಿನ್ ಕೊಡಲಿಲ್ಲ. ಆದರೂ ಸಹಿತ ನಮ್ಮದು ಕೊರಲೆ ಹುಲ್ಲು, ಈ ಸಿರಿಧಾನ್ಯದ ಹುಲ್ಲು ತಿಂದಿದ್ದಕ್ಕೆ ಯಾವುದಕ್ಕೂ ಚರ್ಮಗಂಟು ರೋಗ ಬರಲಿಲ್ಲ ನಮಗೆ. ಈ ಥರದ್ದು ಅದು ಮೇವು ಸಹಿತ ಇದಿದೆ. ಈಗ ಫೈಬರ್ ಕಂಟೆಂಟ್ ಪಾಸಿಟಿವ್ ಮಿಲೆಟಲ್ಲಿ ಹೇಳಿದೆ. ನೆಕ್ಸ್ಟ್ ನೆಗೆಟಿವ್ ಮಿಲೆಟ್ ಅಂತ ಅಂದ್ಬಿಟ್ಟು ಇದರಲ್ಲಿ ಒಂದು 4 ಬರುತ್ತೆ. ಇದರಲ್ಲಿ ಏನಂದರೆ ರಾಗಿ, ಜೋಳ, ಸಜ್ಜೆ ಮತ್ತು ಬರಗು. ಇದರಲ್ಲಿ ಫೈಬರ್ 1.6 ಇಂದ 3.6ವರೆಗೂ ಇರುತ್ತೆ ಇದರಲ್ಲಿ. ಮೂರನೇದು ನೆಗೆಟಿವ್ ಮಿಲೆಟ್. ಇದರಲ್ಲಿ ನೆಗೆಟಿವ್ ಮಿಲೆಟಲ್ಲಿ ಮತ್ತು ಅಕ್ಕಿ ಮತ್ತು ಗೋಧಿ. ಗೋಧಿಯಲ್ಲಿ ಫೈಬರು 1.2 ಇರುತ್ತೆ, ಅಕ್ಕಿಯಲ್ಲಿ 0.2 ಇರುತ್ತೆ ಫೈಬರ್. ಇವೆರಡನ್ನೂ ತುಂಬ ಕೆಮಿಕಲಲ್ಲಿ ಬೆಳೀತಾರೆ. ತುಂಬ ಕೆಮಿಕಲ್ ಅಂದರೆ ಗೋಧಿ ಆಗಲೇ ಹೇಳಿದರು, ಉತ್ತರ ಪ್ರದೇಶ, ಹರಿಯಾಣ, ಪಂಜಾಬಲ್ಲಿ ಗೋಧಿನ ಸಿಕ್ಕಾಪಟ್ಟೆ ಹಸಿರು ಕ್ರಾಂತಿ ನಂತರ ಬೆಳೀತಾ ಇದ್ದಾರೆ ಅಂತ. ಇತ್ತೀಚೆಗೆ ಪಂಜಾಬಲ್ಲಿ ಗೋಧಿಯನ್ನು ಹೆಚ್ಚು ಕೆಮಿಕಲಲ್ಲಿ ಬೆಳೀತಾ ಇರೋದ್ರಿಂದ ಹೈಯೆಸ್ಟ್ ಕ್ಯಾನ್ಸರ್ ಪೇಷಂಟ್ಸು ಪಂಜಾಬಲ್ಲಿದ್ದಾರೆ. ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ರೆಕಾರ್ಡ್ ಪ್ರಕಾರ 28% ಜನ ಪಂಜಾಬಲ್ಲಿ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಪಂಜಾಬಲ್ಲಿ ಒಂದು ಬಟಿಂಡಾ ಅಂತ ಒಂದು ಊರಿದೆ, ಒಂದು ಡಿಸ್ಟ್ರಿಕ್ಟ್ ಇದೆ. ಯಾವ ಥರ ದಾವಣಗೆರೆ ಡಿಸ್ಟ್ರಿಕ್ಟ್ ಇದೆಯಲ್ಲ ಆ ಥರ ಒಂದು ಬಟಿಂಡಾ ಅಂತಿದೆ. ರಾಜಸ್ಥಾನದಲ್ಲಿ ಒಂದು ಬಿಕಾನೇರ್ ಅಂತಿದೆ, ಅಲ್ಲಿ ಒಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಇದೆ, ಚಾರಿಟಬಲ್ ಟ್ರಸ್ಟ್ದು ಒಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಇದೆ. ಅಲ್ಲಿ ಫ್ರೀಯಾಗಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಈ ಪಂಜಾಬಲ್ಲಿರೋ ಜನರು ಜಾಸ್ತಿ ಕ್ಯಾನ್ಸರ್ ಪೇಷಂಟ್ ಇರೋದಕ್ಕೆ ಪಂಜಾಬಿನ ಬಟಿಂಡಾದಿಂದ ರಾಜಸ್ಥಾನದ ಬಿಕಾನೇರಿಗೆ ಒಂದು ಟ್ರೈನ್ ಓಡಿಸ್ತಾ ಇದ್ದಾರೆ. ಆ ಟ್ರೈನ್ ಹೆಸರೇ ಕ್ಯಾನ್ಸರ್ ಟ್ರೈನ್ ಅಂತ. ಅದನ್ನು ನೋಡಿ, ಈಗ ಆ ಕ್ಯಾನ್ಸರ್ ಪೇಷಂಟ್ಸ್ಗೆ ಫ್ರೀಯಾಗಿ ಹೋಗುತ್ತೆ ಟ್ರೈನ್. ಆ ಥರ ಕೆಮಿಕಲ್ ಜಾಸ್ತಿ ಬಳಕೆಯಿಂದ ಇದು ಆಗಿದೆ. ಈ ಸಿರಿಧಾನ್ಯಗಳಿಗೆ ಇದಕ್ಕೆ ಕೆಮಿಕಲ್ ಅವಶ್ಯಕತೆ ಇಲ್ಲ, ಇದಕ್ಕೆ ರಾಸಾಯನಿಕ ಗೊಬ್ಬರದ ಅವಶ್ಯಕತೆ ಇಲ್ಲ. ಆಮೇಲೆ ಕಡಿಮೆ ಮಳೆ ಆದರೂ ಬರುತ್ತೆ, ಜಾಸ್ತಿ ಮಳೆ ಆದರೆ ಬರುತ್ತಾ ಇಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಜಾಸ್ತಿ ಮಳೆ ಆದರೆ ಊದ್ಲು ಅಂತ ಇದೆಯಲ್ಲ, ಅದಕ್ಕೆ ಇಂಗ್ಲೀಷಲ್ಲಿ ಬಾರ್ನ್ಯಾರ್ಡ್ ಮಿಲೆಟ್ ಅಂತಾರೆ. ಅದಕ್ಕೆ ಜಾಸ್ತಿ ಮಳೆ ಆದರೂ ಬರುತ್ತೆ, ಹಿಮಾಲಯದಲ್ಲೂ ಬೆಳೆಯುತ್ತೆ, ಉತ್ತರಾಖಂಡಲ್ಲೂ ಬೆಳೆಯುತ್ತೆ, ಕರ್ನಾಟಕದಲ್ಲೂ ಬೆಳೆಯುತ್ತೆ. ಆದರೆ ಮಳೆ ಕಡಿಮೆ ಆದ್ರೂ ಅದು ಬೆಳೆಯುತ್ತೆ. ಈ ಊದ್ಲು ಮಾತ್ರ. ಉಳಿದಿದ್ದು ಬೆಳೆ ಏನಿದೆಯಲ್ಲ, ಮಳೆ ಜಾಸ್ತಿ ಆದರೆ ಒಂದು ಸ್ವಲ್ಪ ಕೆಡುತ್ತೆ. ಕೆಲವು ಬೆಳೆ ಯಾವ ಯಾವ ಟೈಮಲ್ಲಿ ಅದು ಬೇರೆ ಬೇರೆ ಟೈಮಲ್ಲಿ ಯಾವ ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದನ್ನು ಆಮೇಲೆ ಇನ್ನೊಂದು ಸಲ ಚರ್ಚೆಗೆ ಬಂದಾಗ ಅದನ್ನು ಕರೆಕ್ಟ್ ಹೇಳೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಬೇಕಾದ್ರೆ ಡೀಟೇಲಾಗಿ ಅದು ಹೇಳಬೇಕಂದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಜಸ್ಟ್ ಟೈಮ್ ಅಷ್ಟೇ ಹೇಳ್ತೀನಿ. ನವಣೆ 90 ದಿವಸದಲ್ಲಿ ಬರುತ್ತೆ, ಸಾಮೆ 90 ದಿವಸದಲ್ಲಿ ಬರುತ್ತೆ. ಇದನ್ನು ಜೂನಲ್ಲೇ ಹಾಕ್ಬೋದು. ಆಮೇಲೆ ಹಾರ್ಕ ಇದೆಯಲ್ಲ, ಇದು 150 ದಿವ್ಸಕ್ಕೆ ಬರುತ್ತೆ, 140ರಿಂದ 150 ದಿವ್ಸಕ್ಕೆ ಬರುತ್ತೆ. ಇದು ಜೂನ್ ಜುಲೈನಲ್ಲೇ ಹಾಕಬೇಕು. ಆಮೇಲೆ ಊದಲನ್ನ ಈ ಹೆಚ್ಚು ಕಡಿಮೆ ಚಳಿಗಾಲದಲ್ಲಿ ಬಿಟ್ಟು ಎಲ್ಲ ಟೈಮಲ್ಲೂ ಹಾಕ್ಬೋದು, ಎಲ್ಲ ಟೈಮಲ್ಲೂ ಎಲ್ಲ ಜಾಗದಲ್ಲೂ ಹಾಕ್ಬೋದು. ಆಮೇಲೆ ನಮ್ಮಲ್ಲಿ ಊದಲು ಬೆಳೆಯುತ್ತಲ್ಲ, ಇದು ಬಿಳಿ ಕಲರ್ಲಿ ಬರುತ್ತೆ. ಉತ್ತರಾಖಂಡಲ್ಲಿ ಬೆಳೆಯೋದು ಸೇಮ್ ಅದೇ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ. ಆಗಲೇ ಹೇಳಿದರು, ಉತ್ತರಾಖಂಡಲ್ಲಿ ಬೆಳೆಯಂಥ ಬೀಜನ ತೊಗೊಂಬಂದು ನಾವು ಇಲ್ಲಿ ಹಾಕಿದರೆ ಅದು ಬ್ಲ್ಯಾಕ್ ಬರುತ್ತಾ ಅಥವಾ ಹೇಗೆ ಬರುತ್ತೆ ಅಂತಂದರೆ ಅದು ಬರಲ್ಲ. ಅಲ್ಲಿ ಹವಾಮಾನಕ್ಕೆ ಅದು ಬರುತ್ತೆ. ಅಲ್ಲಿ ಉತ್ತರಾಖಂಡಲ್ಲಿ ನ್ಯಾಚುರಲಾಗಿ ಬೆಳೆಯುತ್ತೆ ಹಿಮಾಲಯದ ಪರ್ವತದಲ್ಲಿ. ಅದನ್ನು ಏನು ಮಾಡ್ತಾರೆ ಅಂತಂದರೆ ಡೆನ್ಮಾರ್ಕ್ ದೇಶದವರು ಪೂರ್ತಿ ಅದನ್ನು ಎಕ್ಸ್ಪೋರ್ಟ್, ಅದನ್ನು ಇಂಪೋರ್ಟ್ ಮಾಡ್ಕೊತಾರೆ. ಇದಕ್ಕೆ ಇನ್ನೂ ಹೆಚ್ಚಿಂದು ಏನಾರ ವಿಷಯ ಬೇಕಾದರೆ ನೆಕ್ಸ್ಟ್ ಸಂವಾದದಲ್ಲಿ ಇದು ಮಾಡ್ತಾರೆ. ಈಗ ಇಷ್ಟೇ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನನ್ನ ಧನ್ಯವಾದ.
ಶರಣ ಚಂದ್ರಕಾಂತ್ ಸಂಗೂರ್ ಅವರು ಪರಮ ಪೂಜ್ಯ ಜಗದ್ಗುರುಗಳಿಂದ ಆಶೀರ್ವಾದವನ್ನು ಪಡಿಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಅದೇ ರೀತಿ ಈ ಒಂದು ಕೃಷಿ ಮೇಳದ ಒಂದು ಅಂಗವಾಗಿ ತರಳಬಾಳು ಎಕ್ಸ್ಪೋ ಅಂತ ಹೇಳಿ ಒಂದು ಕೃಷಿ ಮತ್ತು ವಾಣಿಜ್ಯ ಒಂದು ವಸ್ತು ಪ್ರದರ್ಶನವನ್ನು ವೇದಿಕೆಯ ಬಲಭಾಗದಲ್ಲಿ ನಾವು ಹಮ್ಮಿಕೊಂಡಿರ್ತೇವೆ. ವಿವಿಧ ರೀತಿಯ ಒಂದು ತಂತ್ರಜ್ಞಾನಗಳನ್ನು ಅಲ್ಲಿ ನಾವು ಬಿತ್ತನೆ ಮಾಡಿರ್ತೇವೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಕೃಷಿ ಮೇಳಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ತಂತ್ರಜ್ಞಾನಗಳ ಒಂದು ಬಳಕೆಯನ್ನು ಮಾಡ್ಕೋಬೇಕು ಅಂತೇಳಿ ನಿಮಗೆ ವಿನಂತಿಸ್ಕೊಳ್ತೇನೆ. ಅದೇ ರೀತಿ
ಒಂದು ನಿಮಿಷ. ಸಿರಿಧಾನ್ಯದ ಬಗ್ಗೆ 2023ರಲ್ಲಿ ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಅಂತ ಮಾಡಿದರು. ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಸಭೆ ಮಾಡಿದರು. ಬೇರೆ ಬೇರೆ ಜಗತ್ತಿನ ಎಲ್ಲ ದೇಶದಿಂದ 45-50 ದೇಶದಿಂದ ವಿಶ್ವಸಂಸ್ಥೆಯಲ್ಲಿ ಇದನ್ನು ಸೇರಿಸಿದ್ರು. ವಿಶ್ವಸಂಸ್ಥೆಯ WAOನಲ್ಲಿ ಇಂಡಿಯಾದಿಂದ ಮಿಲೆಟ್ಸ್ ಬಗ್ಗೆ ಮಾತಾಡೋದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದರು. ಆ ನಂತರ ನನ್ನನ್ನು ಎಕ್ಸ್ಪೋರ್ಟ್ ಪ್ರಮೋಷನ್ ಫೋರಮಲ್ಲಿ ಮೆಂಬರಾಗಿ ಮಾಡಿದ್ದಾರೆ ಮಿಲೆಟ್ಸ್ ಬಗ್ಗೆ. ಇಷ್ಟು ಹೇಳೋದಕ್ಕೆ ಎಲ್ಲರಿಗೂ ಧನ್ಯವಾದ.